ಶ್ರೀನಗರ ಕಿಟ್ಟಿಯವರು ಒಂದು ಉಸಿರಾಟನ ಪ್ರತಿಕ್ರಿಯಿಸಿದ್ರು, ಒಂದು ಉಸಿರಾಟನ ಆಕ್ಟ್ ಮಾಡಿದ್ರು. ಶಿಡ್ಲಘಟ್ಟದ ಒಬ್ಬ ಹುಡುಗ ಒಂದು ರೇಷ್ಮೆ ನೂಲಿನ ಪ್ರಕ್ರಿಯೆ ಯಾರಿಗಾದ್ರೂ ಗೊತ್ತಿದ್ರೆ, ಒಂದು ರೇಷ್ಮೆ ಹುಳುವಿನ ಕಥೆ ಗೊತ್ತಿದ್ರೆ, ಬಹುಶಃ ನಾವೆಲ್ಲರೂ ಹಳ್ಳಿಗಾಡಿಂದ ಬಂದಿರ್ತೀವಿ, ಒಂದು ಮೂಲ ಸ್ತರಗಳಿಂದ ಬಂದಿರ್ತೀವಿ, ಒಂದೊಂದು ಪ್ರತಿಭೆಯನ್ನ ಒಂದೊಂದು ಜನಪದವನ್ನ ನೋಡ್ಕೊಂಡು ಬಂದಿರ್ತೀವಿ. ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗುವಾಗ ನಮ್ಮನ್ನ ನಾವು ಕಾಂಪಿಟೇಷನ್ ಲೀಡ್ ಮಾಡ್ಕೊಂಡಿರ್ತೀವಿ ಸ್ಪರ್ಧೆಗಳಿಗೆ. ಅದಾಗುವಾಗ ಏನೆಲ್ಲ ಪ್ರಚಲಿತವಾಗಿ ನಡೆಯುತ್ತೆ. ಅಪ್ಪಟವಾದ ಒಂದು ಪ್ರೀತಿಯ ಸಿನಿಮಾ, ಅಪ್ಪಟವಾದಂತ ಒಂದು ಪ್ರೇಮದ ಸಿನಿಮಾ. ಈ ಸಿನಿಮಾ ನೋಡುವಾಗ ಪಕ್ಕದಲ್ಲಿ ಕೂತ ಮಕ್ಕಳ ಕಣ್ಣನ್ನ ಪೋಷಕರು ಮುಚ್ಚುವಂತ ಒಂದು ಅಸಭ್ಯವಾದ ಯಾವುದೇ ವಿಷಯ ಇಲ್ಲ. ಮೊಟ್ಟ ಮೊದಲಿಗೆ ಈ ತರ ಸಿನಿಮಾ ಮಾಡೋದು ಕಷ್ಟ. ಇವತ್ತಿನ ಸಿನಿಮಾಗಳಲ್ಲಿ ತೆರೆ ಮೇಲೆ ರಕ್ತ, ಅವ್ ಯಾವ ಹುಲಿ ಬಂದ್ಬಿಡ್ತವೆ, ಇನ್ನೇನೋ ಆಗ್ಬಿಡ್ತವೆ ತಕ್ಷಣ ಪಕ್ಕದಲ್ಲಿರೋರು ಕಣ್ಣು ಮುಚ್ಚಬೇಕಾಗುತ್ತೆ, ಮಕ್ಳು ಕಣ್ಣು ಮುಚ್ಚಬೇಕಾಗುತ್ತೆ. ನೀವೇ ಸರ್ಟಿಫಿಕೇಟ್ ತಗೋ ಬಂದಿದ್ರು. ಈ ತರದೊಂದು ಸಿನಿಮಾ ರೂಪಿಸಿದೀವಿ. ಒಂದು ರೇಷ್ಮೆ ನೂಲಿನ ಒಂದು ಕಥೆ ಇದೆ, ಒಂದು ಹಂದರ ಇದೆ, ಒಂದು ತ್ಯಾಗ ಇದೆ, ಒಂದು ಸಂಗೀತದ ಒಂದು ದೊಡ್ಡ ಒಂದು ದೊಡ್ಡ ಮಜಲಿದೆ, ಸಂಗೀತದ ಒಂದು ಮಜಲಿದೆ. ನಾಗಶೇಖರ್ ಅವ್ರ ಸಿನಿಮಾ, ಶ್ರೀನಗರ ಅವ್ರ ಕಿಟ್ಟಿಯ ಸಿನಿಮಾ, sanju weds geetha ನೋಡಿದೀರ ನೀವು. ಒಂದು ಮ್ಯೂಸಿಕಲ್ ಪಾರ್ಟ್, ಒಂದು ಸಂಗೀತ ಅನ್ನೋದು ಒಂದು ಸಿನಿಮಾಗೆ ಯಾಕೆ ತಗೊಳುತ್ತೆ ಅಂತ. ಸಿನಿಮಾ ಮುಗಿಸ್ಕೊಂಡು ಹೋಗುವಾಗ ಒಂದು ಸಿನಿಮಾ ಏನನ್ನ ಕೊಡ್ತು, ಟೇಕ್ ಅವೇ ಅಂತ ನಾವು ಕರಿತೀವಿ. ಒಂದು ಸಿನಿಮಾನ ಮುಗಿಸ್ಕೊಂಡು ಹೋಗುವಾಗ ಯಾರಿಗೂ ಹೊಡಿಬೇಕು, ಕೊಚ್ಚಬೇಕು, ಕತ್ತರಿಸ್ಬೇಕು, ಯಾರ ಮೇಲೋ ದ್ವೇಷ ತಾರಿಸ್ಬೇಕು. ಬನ್ನಿ, ಪ್ಲೀಸ್ ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.